ಮನೇಲಿ ಐಕ್ಳು ಮಕ್ಳೆಲ್ಲ ಇರೋವತ್ತರಿ ಕಾಯಿ ಎಡ್ಸ್ಕೊಳ್ದಾನೆ ನನ್ನ ಜೀವ ತೆಗಿತಾ ಕೂತಾಳು ನೋಡಿ ಇವಳು. ಹೇಳಿವ್ನಿ ಪುರ್ಸೋತಿದ್ದಾಗ ಕೂತಿರ್ತೀವರಾಗ ಒಂದು ಕುಡಿ ಒಂದು ಐದಾರು ಕಾಯಿ ಎಡ್ಕೊಡ್ತೀವಿ ಅಂತವ. ಒಂದೊಂದ್ ಥರದ್ದು ಒಂದೊಂದ. ಸಕು ಸಕು.
ಅಲ್ಲ, ಅದೇ ಯಾಕಂತ ಕಿರ್ಚ್ಕೊಂಡಿರಿ? ಬರ್ತಾ ಇಲ್ವಾ ಲೋಟ ತಕೊಂಡು? ನೀವು ಸರಿಯಾದವ್ರು ಯಾಕಂತ ತಕೊಳ್ಳಿ. ಅಲ್ಲ, ಇನ್ನು ನೋಡಿದವ್ರು ಏನನ್ನಕ್ಕಿಲ್ಲ, ನೀವು ಸಕ್ಕು ಸಕ್ಕು ಅಂತ ಅಂದ್ಕೊಂಡ್ರೆ ಸಕ್ಕುಂತಲ್ಲ ಅಂತ ಕರೀರಿ ನೀವು.
ಸುಂಬಾ, ನಾನೆಲ್ಲ ಕಂಡವ್ರ ಹೆಡ್ತಿ ಕರೆಯಕ್ ಹೋಗಿದ್ದಾನ? ನನ್ನ ಹೆಡ್ತಿಯ ನಾನು ಕರಿತೀನಿ.
ಇಂಥವಕ್ಕೇನು ಕಡಿಮೆ ಇಲ್ಲ ತಕೊಳ್ಳಿ ತಕೊಳ್ಳಿ.
ಸಕು ತಕೋ, ಎಳ್ನೀರು ಕುಡಿ ತಕೋ.
ಅಯ್ಯೋ, ಅಲ್ಲಿ ಎಷ್ಟಿದದು ಕುಡ್ಕಳಿ, ಬೇಡಕತೆ ನೀವು ಕುಡೀರಿ.
ಕೋ ತಕೋ ಕುಡಿ.
ಅಯ್ಯೋ, ಬೇಡಕತ್ ಕುಡೀರಿ, ಅಲ್ಲಿ ಒಂದಿಷ್ಟು ಅದೇ, ಅದೇನ್ ಮಾಡಕ್ಕೆ ಕುಡ್ಕಳಿ ನೀವೇ.
ಏ, ಹಿಡ್ಕೋ ಈಗ ತಕೋ, ಅದೇ ಕಂಗಾಡಿ ತಕೋ ಕುಡಿ. ಮೀನ್ ಹೆಸ್ರ ಜಾಸ್ತಿ ಗಟ್ಟಿಗೆ ಮಾಡಬೇಡಿ, ಹೊಸಿಯ ಒಂದು ಹದದಲ್ಲಿ ಮಾಡಿ. ಆಮೇಲೆ ಹೆಚ್ಚಾಗಿ ಬೇಯಿಸ್ಬಿಟ್ಟಿರಿ, ಆಮೇಲೆ ಕಲ್ಸ್ಬಿಡ್ಬೇಡಿ, ಮೀನು ಜಲ್ದಿ ಬೆಂದೋಯ್ತವೆ. ಅಚ್ಚುಕಟ್ಟಾಗಿ ಉಳುಳ್ಗೆ ಅಚ್ಚುಕಟ್ಟಾಗಿ ಮಾಡಿ. ಮೀನ್ ಹೆಸ್ರು ಭಾರಿ ಚೆನ್ನಾಗಿರ್ತದೆ. ಅನ್ನಪೂರ್ಣ ಕೈಲಿ ಮಾಡಿಸು, ಭಾರಿ ಚೆನ್ನಾಗಿ ಮಾಡ್ತಾಳೆ ಅಡುಗೆಯ. ಮೀನ್ ಹೆಸ್ರಂತೂ ಭಾರಿ ಚೆನ್ನಾಗಿ ಮಾಡ್ತಾಳೆ. ಹಾಂ, ಅವಳ ಕೈಲೇ ಮಾಡಿಸು.
ಅವಳನ್ನ ಹೇಳಿ ನಿಕಂತ ತಕಡಿ ಮಾಡಿ ಅಂತವ. ಅವಳೇ ಭಾರಿ ಚೆನ್ನಾಗಿ ಮಾಡ್ತಾಳಲ್ಲ. ಈಗ ಹೋಗಿ ನೀವು ತಟಪಟ್ನೆ ಮೀನು ಉಚ್ಕೊಟ್ಬಿಟ್ಟು ಅಚ್ಕಟ್ಟಾಗಿ ತೊಳ್ಕೊಡಿ. ಅವಳಿಗೆ ಅದೇ ಹೇಳ್ಬಿಟ್ಟು ಬಂದ್ಬಿಟ್ಟು ಖಾರ ಆಡ್ಸ್ಕೊಂತ ಹೇಳ್ಬಿಟ್ಟು ಬರ್ತೀನಿ. ಅದೇ ಗಂಟವ ರೆಡಿ ಮಾಡ್ಕೊಳ್ಳಿ ಎಲ್ಲನೂ ಮೀನು ಪಾನ್ ಉಜ್ಜಕ್ಕೆ.
ಅಲ್ಲ, ಕಾಯಿ ಎಡ್ಸ್ಕೊಳಕ್ಕೆ ನನ್ನೇ ಕಾಯ್ಕ ಕೂತ್ಕೊತಿದ್ಯಲ್ಲ, ನಿನ್ನ ಮಕ್ಳು ಇರ್ತಾರಲ್ಲ, ಎಡ್ಸ್ಕೊಳ್ಳೋದ ಮಾಡೋದ ಅಂದಿಯಾ? ಬರೀ ನನ್ನೇ ಕಾಯ್ಕ ಕೂತ್ಕೋ.
ಏ, ಒಂದು ಕಾಯಿ ಎಡ್ಕೊಟ್ಬಿಟ್ಟು ಭಾರಿ ಆಡ್ತಿದ್ರಿ ಕಂತ ಕಡಿ. ಅಲ್ಲ, ಇಷ್ಟು ದಿವಸ ಎಲ್ಲ ಯಾರು ಎಡ್ಕೊಡ್ತಿದ್ರು? ಅವರೇ ತಾನೇ. ಏನೋ ಅತ್ತಾಗ ಹೋಗೋರು ಹಟ್ಟಿಲಿಲ್ಲ. ಒಂದು ಕಾಯಿ ಎಡ್ಕೊಡಿ ಅಂದರೆ 108 ಮಾತಾಡ್ತಿದ್ದೀರಿ. ಸರಿ, ಎದ್ ನಡೀರಿ, ಮೀನು ಉಚ್ಕೊಡಿ.
ಸರಿ ಕತೆ, ಎದ್ದು ಬನ್ನಿ. ಒಟ್ಕೊಂಡಿ ಅಂದರೆ ಒಟ್ಕೊಂಡಿಲ್ಲ, ಒಮ್ಮೆಗೆ ಮೀನು ಹೆಸರಲ್ಲಿ ಉಣ್ತೀನಿ ಅಂದ್ಬಿಟ್ಟು ಹಿಂಗೆ ಕಾಲ ಕಳ್ಕ ಕೂತ್ಕೊಳ್ಳಿ. 12 ಗಂಟೆ ಆಯ್ತದೆ, ಉಣ್ಣ ಗಂಟೆ. ಬನ್ನಿ, ಹೆಚ್ಚು ಉಚ್ಕೊಡಿ. ಏನೋ ಅಷ್ಟೊತ್ತಾಯ್ತು ತಂದು, ಇನ್ನುವೇ ಮಡಿಕೊಂಡು ಕೂತ್ಕೊಳ್ಳಿ. ಮೀನ ಗಮ್ ಅಂತವೆ. ಎದ್ದು ನಡೀರಿ, ಉಚ್ಕೊಡಿ, ನೀರು ತಗೊಬತ್ತೀನಂತೆ.
ಏ, ನೀವೇ ಉಚ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ನನ್ ಬೇರೆ ಕೇಳ್ತಿದ್ದೀರಲ್ಲ.
ಎದ್ದು ನಡೀರಿ, ಎದ್ದು ಮಾಡೋ ಕೆಲಸ ಇಲ್ವಲ್ಲ ನನಗೆ. ಮೀನು ನಾನೇ ಉಚ್ಕೊ ಕೂತ್ಕೊತೀನಿ. ಎದ್ದಿ ಉಚ್ಕೊಡಿ ನಡೀರಿ. ಅಲ್ಲ, ಒಂದು ಕುಡುಗ್ಲು ಹಿಡ್ಕೋಗಿದ್ರೆ ಕೈಯಲ್ಲಿ ಒಡೆತವೆ, ಹೆಚ್ಚು ಮಾಡ್ಕೊ ಬರ್ಬೋದಾಗಿತ್ತು. ಏನೂ ಇಲ್ಲ, ಸುಮ್ಮನೆ ದನಿ ನಂಗೆ ಹೋಗೋದು, ದನಿ ನಂಗೆ ಬರೋದು. ಏನಾರು ಒಂದು ಪರಿಜ್ಞಾನ ಇದ್ದದ ಹಂಗಾದ್ರೆ ಹಿಂಗಾಯ್ತದೆ. ಮಳೆ ಹುಯ್ದದೆ ತಳು, ಮೀನು ಗೀನು ಇದ್ದಾವ ಏನೋ ಕಣೆಯ. ಏನಾರು ಕುಡ್ಗಿಡ್ಗಳು ತಕೋಗದ ಹೋಗ್ಲಿ. ಹೊಲ್ತವರ್ ಏನಾರು ಒಂದು ಕುಡ್ಗಿಡ್ಗಳು ಮಡಗಿದ್ದೀರಾ? ಅದು ಇಲ್ಲ. ಏನು ಮಾಡೋಕ್ಕಾಗಿಲ್ಲ, ಎದ್ದು ನಡೀರಿ.
ನಡಿ, ಅತ್ತ ಉಚ್ ಕೊಟ್ಬಿಡ್ತೀನಿ, ನಿನ್ ರೋದ್ನೆ ತಡೆಯಕ್ಕಾಯ್ತಿಲ್ಲ.
ಆಮೇಲೆ ಹಂಗೆ ಬಂದ್ಬಿಟ್ಟಿರಿ, ಮಚ್ಚಿಡ್ಕೊಂಡು ಕಾಯಿ ಸಿಗ್ರೆನ ಸೈಡ್ಗೆ ಹಾಕ್ಬಿಟ್ಟು ಬನ್ನಿ.
ಮೀನು ಜದ ಅನ್ಕ ಬಂದ್ರೆ ಕಲ್ಲೇ ಇಲ್ವಲ್ಲ? ಏ, ಇಲ್ಲೊಂದು ಕಲ್ಲಿತ್ತು, ಎತ್ತಾಗಿಟ್ಬಿಟ್ರೋ ಕಾಣಲ್ಲ. ತಾಳು, ಒಂದು ಹೊಸ ಕಲ್ನಾರು ಹಾಕೊಳಕಾಯ್ತದೆ, ಮೀನು ಜಗ್ ಬೇಕಲ್ಲ. ಸಕು, ಸಕು, ಬೋಸಿ ತಕಬಾ ಅಂದ್ರೆ ಇನ್ನೂ ಬರ್ನೇ ಇಲ್ವಲ್ಲ? ಆಗ್ಲೇ ಹೇಳಿನಿ. ಸಕು, ಸಕು.
ಲೋ ಕೃಷ್ಣ, ಅದೇ ಯಾಕಂಗ್ ಕೆಚ್ಚಿಯ? ಇಲ್ಲಿ ಬರ್ತಾ ಅಂತ ಅಳು. ಇಷ್ಟು ಜಲ್ದಿ ಉಜ್ಜಿದ್ಲೆ?
ಅವಳನ್ನೇ ಕಳ್ಸಿದ್ರೆ ಆಯ್ತಿತ್ತಿಲ್ವಾ? ಸುಮ್ಮನೆ ನೀನೊಂದ್ಸಲ ಏನ್ ಮಾಡಕ್ ಬರಕ್ ಹೋದೆ? ಆರಾಮ ಕೂತಿದ್ದಲ್ಲ, ಕೂತ್ಕೊಳ್ಳುವೆ.
ಅಯ್ಯೋ, ನನಗೂ ಕೂತಿ ಕೂತಿ ಬೇಜಾರಾಯ್ತು, ಅದಕ್ಕೆ ಬಂದೆ ಕತೆ. ಏನು ಹಾಕು ಮತ್ತೆ. ಕೃಷ್ಣ, ಮೀನೊಳೆಯ ಭಾರಿ ಚೆನ್ನಾಗವೆ. ಏನು ಬಾಯಿ ನೀರು ಬತ್ತಾಕೂತದಲ್ಲ, ಏನು ಇಷ್ಟು ಚೆನ್ನಾಗವಲ್ಲ? ಏನು ಒಳೆಲಿ ಹಿಡ್ಕೊ ಬಂದ?
ಗನವ ಅಲ್ಲೇ ಹಿಡ್ಕೊ ಬಂದಿದ್ದು.
ಲೋ ಕೃಷ್ಣ, ಒಸಿ ಉಪ್ಪುನುವೆ ರಾಗಿ ಹಸಿಟ್ಟು ತಗೊಬತ್ತೀನಿ ತಾಳು, ಅಚ್ಚುಕಟ್ಟಾಗಿ ತೊಳೆದು ಬಿಡಕ್ಕಾಯ್ತದೆ.
ವಾ, ಉಪ್ಪು ಸಾಕು ಬಿಡು.
ಲೋ ನೋಡು, ರಾಗಿ ಹಸಿಟ್ಟು ಸಾಕ?
ಹ್ಞೂ, ಸಾಕು ಕತ್ ಬಿಡವ, ಸಾಕು. ಅಚ್ಚುಕಟ್ಟಾಗಿ ಉಜ್ತೀನಿ ಇದ್ನೇ.
ಲೋ ಕೃಷ್ಣ, ಅಚ್ಚುಕಟ್ಟಾಗಿ ತೊಳೆದು ಬಿಡಪ್ಪ ಇನ್ನೊಂದೆರಡು ಸಲ. ಐಕ್ಲೆಲ್ಲವ ಗಬ್ಬು ಗಬ್ಬು ಅಂತವೆ, ಒಂಚೂರಾರು ಇದ್ರೆ. ಏನು ಗಬ್ಬು ಗಿಬ್ಬು ಏನು ಹೊಡಿತಾ ಇಲ್ಲ, ಚೆನ್ನಾಗದೆ ಮೀನೊಳೆಯ. ಆದ್ರೂ ಒಂದು ಎರಡು ಮೂರು ಸಲ ತೊಳ್ಕೊ ಅಚ್ಚುಕಟ್ಟಾಗಿ. ಏನು ಚೆನ್ನಾಗಿ ಕಾಣ್ತದೆ ಮೀನು, ಒಳ್ಳೆ ಚೆನ್ನಾಗದೆ. ಏನು ಹೆಸರು ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿರ್ತದೆ ಹುಳಿ ಕಾಯಿಸ್ಬಿಟ್ರೆ. ಇನ್ನೊಂದೆರಡು ಸಲ ತೊಳ್ಕೊ, ನೀರು ಉಯ್ತೀನಿ.
ಸರಿ ಕತೆ, ನೀರು ಇವೆ ತಾಳು.
ಅತ್ತೆ, ಯಾವಾಗ ಬಂದ್ರಿ? ಬಾ ಶಕುಂತ್ಲ, ಆಗ್ಲೇ ಬಂದೆ ಕತೆ. ಶಕುಂತ್ಲ, ನಿಮ್ಮ ಮಾವನ್ ನೋಡ್ದ? ಅದೇ ಕಣತೆ, ಚಿಕ್ಕ ಮಾವ ಬಂದಿದ್ರು, ಅವ್ರ ಜೊತೆ ಮಾತಾಡ್ತಾ ಕೂತಿದ್ರಲ್ಲ. ಹುಸಿ ಕಾಪಿ ಇತ್ತು, ಅದನ್ನ ಬೆಚ್ಚ ಮಾಡ್ಬಿಟ್ಟು ಕೊಟ್ಬಿಟ್ಟು ಬಂದೆ. ಓ, ಯಾರು ಸಣ್ಣ ಉಂಕನತೆ ಅವರೇ.
ಮೀನ್ ಹೆಸರು ಮಾಡ್ತೀವಿ, ಉಣ್ಕೋಗುವೆ ಅಂತನುವೆ.
ಹೇಳ್ದೆ ಮೀನು ಕಟ್ ಮಾಡ್ತಾವ್ರೆ, ಉಣ್ಕೋಗಿವ್ರಿ ಅಂತ. ಅದಕ್ಕೆ ಇಲ್ಲ ಕತೆ, ಗೊತ್ತಾಯ್ತದೆ ಅಂತ ಅಂದ್ಬಿಟ್ಟು ಏನೋ ಮಾತಾಡ್ತಾ ಕೂತಿದ್ರು. ಈಗ ಹೋದಾರೇನೋ ನೋಡ್ತೀನಿ, ಅಲ್ಲೇ ಇದ್ರೆ ಕರಿತೀನಿ. ಒಮ್ಮೆಗೆ ಉಣ್ಗಿನ್ಕೊ ಹೋಗಿವ್ರಿ, ಅಡಿಗೆ ಆಯ್ತದೆ ಅಂತೀನಿ ನೋಡದ.
ನಾನೇ ತೊಳ್ಕೊಟ್ಬಿಟ್ಟು ಹೋಯ್ತೀನಲ್ಲ, ಕರಿತೀನಿ ಕತ್ ಬಿಡು. ಅಲ್ಲ, ಖಾರ ಗೀರ ಎಲ್ಲ ಆಡ್ಸ್ಕೊಂಡಾಯ್ತು ಅನು?
ಖಾರ ಎಲ್ಲ ಆಡ್ಸ್ಕೊಂಡಿದ್ದಾನು, ಈಗ ಹೋಗಿ ಆಡಿಸ್ಬೇಕು.
ತೆಂಗಿನಕಾಯಿ ಕೊಟ್ಬಿಟ್ಟು ಎಷ್ಟು ಹೊತ್ತಾಯ್ತು, ಇನ್ನು ಖಾರ ಆಡ್ಸಿಲ್ಲ ಅಂತವ. ಎದೆ ಮೇಲೆ ನಿಂತ್ಕೊಬಿಟ್ಟೆ ತೆಂಗಿನಕಾಯಿ ಇಡ್ಸ್ಕೊಳಗಂಟ. ಬೇಕು ಬೇಕು ಖಾರ ಆಡಿಸ್ಬೇಕು ಅಂತ, ಇನ್ನೂ ಖಾರ ಆಡ್ಸಿಲ್ವಂತೆ. ಇನ್ಯಾವಾಗ ಅಡುಗೆ ಮಾಡೋದು?
ನಾವು ಎಷ್ಟೊತ್ತು ಆಡ್ಸ್ಕೊಳ್ಳೋದು, ಈಗ ಹೋಗಿ ಆಡ್ಸ್ಕೊತಾರೆ, ಅಚ್ಚುಕಟ್ಟಾಗಿ ತೊಳ್ಕೊಡು.
ಆನಿಲು ಕಾರ್ಗಿರೆಲ್ಲ ಆಡಿಸಿ ಹುಳಿ ಮಳಿಸ್ತಿದ್ದಾರೇನೋ ಅನ್ಕೊಂಡ್ರೆ ಇನ್ನೂ ಖಾರನೇ ಆಡ್ಸಿಲ್ವಂತೆ. ಇಷ್ಟೊತ್ತು ಗಂಟೆ ಅದು ಏನು ಮಾಡ್ತಾ ನಿಂತಿದ್ಲೋ ಏನೋ ಕಣಯ್ಯ. ಸುಮ್ಮನೆ ಆತಾಗಿ ತಟಪಟ್ನೆ ಮಾಡೋದನ್ನೆಲ್ಲ ನಾನು ಪಟ್ಕೊಂಡಿಲ್ಲ.
ಅಲ್ಲ, ರಾತ್ರಿ ಸಾರಿತ್ತು ಅಂದ್ಬಿಟ್ಟು ಅಕ್ಕಿ ಹಾಕಿದ್ದು ತಾನೇ, ಉಣ್ಬೇಕು ತಾನೇ? ನಿಮ್ಮನ್ನ ಉಣ್ಬೇಡಿ ಅಂದ್ಬಿಟ್ಟು ಇಟ್ಕೊಂಡಿದ್ರ ನಿಮ್ಮನ್ನ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ಕಡೆ. ತಾವೇ ತಾನೇ ಮೀನ್ ಹೆಸ್ರಾದ್ಮೇಲೆ ಒಟ್ಟಿಗೆ ಉಣ್ತೀನಿ ಅಂದಿದ್ದು. ಆಯ್ತದೆ ಕತೀರಿ, ಉಣ್ಣೂರಂತೆ.
ನಿನ್ಗೆ ಹೇಳಕ್ಕಾಗದ? ಸರಿ ಬೈಲಿ, ನೀರು ಈ ಬೈಲಿ ತೊಳ್ಕೊಟ್ಟನಂತೆ.
ಮಗ ಅನ್ಪೂರ್ಣ, ಖಾರಗಿರೆಲ್ಲ ಆಡ್ಸ್ಕೊಂಡಾಯ್ತವ. ಅದೇ ಕಣಮ್ಮ, ಕಾಯಿ ತುರ್ಕೊಳ್ಳೋದು ಅಂದ್ಬಿಟ್ಟು ಬಂದೆ. ತಕ ಮಗ, ಮೀನೆಲ್ಲನೂ ನಿಮ್ಮ ಅವ್ವ ಅಚ್ಚುಕಟ್ಟು ಮಾಡ್ಕೊಟ್ಟವನೆ. ಏನೋ ತೊಳೆಯೋದು ಬಳೆಯೋದು ಏನು ಬೇಡ, ಹುಳಿ ಮಳಿಸ್ಬಿಟ್ಟು ಹಾಕೋರ ಆಯ್ತದೆ. ಹ್ಞೂ, ಕೊಡಿ ಅಮ್ಮ.
ಅಮ್ಮ ಸಾರ ಒಂದು ಹೊತ್ತು ಮಾಡೋಣ, ಎರಡು ಹೊತ್ತು ಮಾಡೋಣಮ್ಮ? ಒಂದು ಎರಡು ಹೊತ್ತು ಮಾಡವ, ಮೀನು ಹೆಸ್ರಲ್ವಾ, ಉಳ್ಕೊಂಡ್ರುವೆ ಬೇಯಿಸ್ ಮಾಡಿದ್ರೆ ಚೆನ್ನಾಗಿರ್ತದೆ. ಅನ್ನಪೂರ್ಣ, ಹೆಸ್ರ ಚೆನ್ನಾಗಿ ಮಾಡ್ತಿದ್ದಿ ಮೀನ್ ಹೆಸ್ರ, ನೀನೇ ಮಾಡ್ಬಿಡು. ಅತ್ತೆ ಒಂದ್ಸಲಿ ಅದೇ ಹೇಳ್ಬಿಡಿ, ಮೀನ್ ಹೆಸ್ರು ಮಾಡ್ಕೊಳ್ಳಿ. ಅಯ್ಯೋ ಅವಳಿಗೆ ಮಾಡಕ್ ಬರ್ತದಲ್ಲ, ಮಾಡ್ಕೊಂಬಗ. ಅಮ್ಮ ಇಲ್ಲ ಕತೆ, ಅದೇ ಹೇಳ್ಬಿಡಿ ಮಗ. ಅನ್ನಪೂರ್ಣ, ಒಂದು ಬ್ಯಾಲ್ಕಾಯಿ ಗಾತ್ರಕ್ಕೆ ಒಂದಿಷ್ಟು ಹುಣ್ಸೆಹಣ್ಣು ತಕೋ. ಆಮೇಲೆ ಈಗ ಕಾಯಿ ಇಟ್ಕೊಟ್ಟನಲ್ಲ, ಒಂದು ಕಾಯಿ ಪೂರ್ತಿ ಹಾಕ್ಬಿಡು, ಎರಡು ಹಣ್ಣುವೆ. ಒಂದು 4 ಈರುಳ್ಳಿ, ಒಂದು 6-8 ಟೊಮೆಟೊ ಹಣ್ಣು, ಒಂದು 3 ಬೆಳ್ಳುಳ್ಳಿ, ಒಂದು ಪಟ್ಟಿ ಶುಂಠಿ, ಆಮೇಲೆ ಒಂದು 4 ಪೀಸ್ ಚಕ್ಕೆ ಚೂರು, ಒಂದು 4 ಲವಂಗ, ಒಂದಿಷ್ಟು ಗಸಗಸೆ, ಒಂದಿಷ್ಟು ಕಳ್ಳೆ ಹಾಕೊಂಡು ಅಚ್ಚುಕಟ್ಟಾಗಿ ಆಡಿಸ್ಕೊ. ನಿಂಗೆ ಗೊತ್ತಲ್ಲ ಖಾರ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕೊಂಡು ಚೆನ್ನಾಗಿ ಹರ್ಕೋ. ಆಮೇಲೆ ಹುಣ್ಸೆಹಣ್ಣು ರಸ ಇರ್ತದಲ್ಲ, ಅದುವೇ ಖಾರ ಆಡ್ಸ್ಕೊಂಡಿರ್ತಿದ್ಯಲ್ಲ, ಅದುವೇ ಒಲೆ ಮೇಲೆ ಮಳ್ಳಕ್ ಮಡಗು, ಮಳ್ಳಕ್ ಮಡಗು. ಅದು ಚೆಂದಾಗಿ ಅಲ್ಲಿಗೆ ಒಂಚೂರು ಎಣ್ಣೆ ಬಿಟ್ಬಿಡವ, ಅಗ್ರಣೆ ಮಾಡಕ್ಕೆ ಹೋಗ್ಬೇಡ. ಮೀನ್ ಹೆಸ್ರ ಆಗ ಮಾಡ್ತಿದ್ರಲ್ಲ ಆಗ ಮಾಡಿ. ಈಗ ಅಗ್ರಣೆ ಮಾಡಿ ಪಗ್ರಣೆ ಮಾಡಿ ಹುಳಿ ಕಾಯಿಸ್ ಮಾಡ್ತಾರೆ, ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಹುಳಿನುವೆ ಖಾರ ಆಡ್ಸ್ಕೊಂಡ್ರೆ ಒಂದು ಅದು ಕಲ್ಸ್ಬಿಟ್ಟು ಅದಕ್ಕೆ ಒಂಚೂರು ಎಣ್ಣೆ ಬಿಟ್ಬಿಟ್ಟು ಒಲೆ ಮೇಲೆ ಮಡಗು, ಚೆನ್ನಾಗಿ ಕುದಿಲಿ. ಕುದ್ದು ಬಂದಮೇಲೆ ಎಷ್ಟು ಉಪ್ಪು ಬೇಕು ಹಾಕ್ಬಿಟ್ಟು ಕೊನೆಯಲ್ಲಿ ಮೀನು ಹಾಕಿ ಕುದಿಸಿ. ಅದೇ ಲಾಸ್ಟಲ್ಲಿ ಕೊತ್ಕಿತ್ತಂಬರಿ ಸೊಪ್ಪು ಏನಾರು ಹಾಕಿ ಅಷ್ಟೇ. ಆಮೇಲೆ ಮೀನ ಅತ್ತಾಗಿತ್ತಾಗಿ ಅಲ್ಲಿ ಹಿಂಗೆ ತಿರುಗಿಸಿ ಎಲ್ಲ ಕಲ್ಸ್ಬಿಟ್ಟಿರಿ. ಮೀನು ಜಲ್ದಿ ಬೆಂದೋಯ್ತವೆ, ಜಲ್ದಿ ಕಲ್ಸೋಯ್ತವೆ. ಇನ್ನೇನು ನೀನೇ ಮಾಡ್ತಿದ್ಯಲ್ಲ, ನಾನೇನು ಹೇಳ್ಕೊಡೋದು ಬೇಡ, ಇರಲಿ ಅದ ಅಂದ್ಬಿಟ್ಟು ಹೇಳ್ಕೊಟ್ಟಿನಿ. ಬತ್ತಿನ ಕತೆ ಮಾಡ್ತಾಯಿರಿ. ಅಮ್ಮ ಟೀಗೆ ಕಾಯಿಸ್ಕೊಡೋಣ? ಏನು ಬೇಡ ಕತೆ, ಟೀ ಬೇಡ ಏನು ಬೇಡ, ಆಮೇಲೆ ಕುಡಿದ್ರಾಯ್ತು. ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊ. ಎಲ್ಲ ಅವಳು ಕಲ್ಯಾಣಿ ತಗೋದ್ಲು. ಅದೇ ಕಣಮ್ಮ, ಬಟ್ಟೆ ಹೋಗಿ ಮಡಗಿದ್ವಲ್ಲ, ತಾಳುಗೋಸಿ ಒಳವಾಗಿರುವಾಗಲೇ ಬಟ್ಟೆ ಹಾಕೊಂಡು ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೋಗವಳೆ. ಅವಳು ಬರೋ ಗಂಟೆ ಖಾರಾಗಿರ ಆಡ್ಸ್ಕೊಳಕ್ ರೆಡಿ ಮಾಡ್ಕೊಳ್ಳೋದ ಅಂದ್ಬಿಟ್ಟು. ಅಕ್ಕ, ಓ ಬಾ ಕಲ್ಯಾಣಿ, ಬಟ್ಟೆ ಹಾರಕ್ಕಾಯ್ತಾ? ಹ್ಞೂ ಅಕ್ಕ, ಹಾರಾಕಿವ್ನಿ. ಅರೆ ಇನ್ನೊಂದ್ಸಿ ಜಾಗ ಸಾಕಾಗ್ನಿಲ್ಲ, ಅವ್ನು ಹಂಗೆ ಮಡ್ಬಿಟ್ಟು ಬಂದೀನಿ. ಆ ಹೊಸಿ ಆರದ್ಮೇಲೆ ಹೊಸಿ ಎತ್ಕೊಳ್ಳೋದ ಅಂದ್ಬಿಟ್ಟು. ಸರಿ ಕತ್ ಬಾ ಕಲ್ಯಾಣಿ, ಆರಿರೋನ ಎತ್ಕೊಂಡಮೇಲೆ ಉಳ್ದಿರವ ಹಾರಾಕಿದ್ರೆ ಆಯ್ತು. ಹ್ಞೂ ಸರಿ ಕನಕ. ಅಕ್ಕ ಮತ್ತೆ ತುರ್ಕೊಡ್ತೀನಿ ಕೊಡಿಲಿ, ಖಾರ ಆಡ್ಸ್ಕೊಬಿಡ್ತೀನಿ. ನೀನು ಏನಾರು ರೆಡಿ ಮಾಡ್ಕೊತಾ ಇರುವೆ, ಅಕ್ಕಿ ಗಿಕ್ಕಿ ಹಾಕುವೆ. ತಳು ಕಾಯಿ ತುರ್ಕೊಟ್ಬಿಡ್ತೀನಿ, ಕಾಯಿನಾರು ಆಡಿಸ್ತಾ ಇರುವೆ. ಆಮೇಲೆ ನಾನು ಅಕ್ಕಿ ಹಾಕೊಟ್ಟು ಬರ್ತೀನಿ, ಆಡ್ಸ್ಕೊತೀನಿ. ಹ್ಞೂ ಸರಿ ಕನಕ, ಎಷ್ಟು ಅದ ಬೇಕು ಹಾಕ್ಬಿಡು, ನಾನು ಆಡ್ಸ್ಕೊಡ್ತೀನಿ. ಕಲ್ಯಾಣಿ, ಇನ್ನೇನು ಅಡುಗೆ ಮಾಡಿ ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ರೆ ಇವತ್ತು ಕೆಲಸನೇ ಇರೋಕ್ಕಿಲ್ಲ. ಸಂಜೆ ಹೊತ್ತು ಅಡುಗೆ ಮಾಡೋಂಗಿಲ್ಲ, ಬರೀ ಅಕ್ಕಿ ಹಾಕೊಂಡು ಅನ್ನ ಮಾಡ್ಕೊಳ್ಳೋದು ಅಷ್ಟೇ. ಇನ್ನು ಬಟ್ಟೆ ಗಿಟ್ಟೆ ಹಾಕೊಂಡು ಪಾತ್ರೆ ಬೆಳ್ಕೊಬಿಟ್ರೆ ಇವತ್ತರ ಆರಾಮಾಗಿರ್ಬೋದು ಕಣವ. ದಿನ ಕೆಲಸ ಕೆಲಸ ಅನ್ನೋದೇ ಆಗ್ಬಿಟ್ಟದೆ. ಹ್ಞೂ ಕನಕ, ದಿನ ಬರೀ ಅದೇ ಆಗ್ಬಿಟ್ಟದೆ. ಸಂಜೆ ಗಂಟೆ ಬರೀ ಕೆಲಸ ಕೆಲಸ, ಬರೀ ಕೆಲಸನೇ ಆಗ್ಬಿಟ್ಟದೆ. ಏನು ಮಾಡೋದು? ಇನ್ನೇನು ಮಾಡೋಕ್ಕಾಗಿಲ್ಲ ಅಂತ ತಗೊಳ್ಳಿ, ಕೆಲಸ ತಾನೆ. ಇನ್ನೇನು ಹೊಲ್ಕೋಯ್ತಿದ್ವ ನಾವು, ಏನೋ ಒಂದೊಂದು ದಿವಸ ಊಟ ಗಿಟ ಕೊಡೋಕೆ ಹೋಯ್ತಿದ್ದೋ, ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೋ, ಮನೇಲೂ ಮಾಡ್ಕೊಳಕ್ಕಾಯ್ಕಿಲ್ವಾ? ಗನ್ ಕಲ್ಯಾಣಿ, ನೀನು ಸರಿಯಾಗಿ ಹೇಳ್ತಾ ಇದೀಯ ಅಂತಕೋ. ಅಂತಾನೆ ಮನೇಲೂ ಮಾಡ್ಕೊಳಕ್ಕಾಯ್ಕಿಲ್ವಾ ನಮಗೆ? ಬೇರೆಯವ್ರು ಹೊಲ್ಕೆಲ್ಲ ಹೋಗಿ ಕೆಲಸ ಮಾಡ್ತಾರೆ. ಅತ್ತೆಯವರು ಮಾಡ್ಕೊಡೋದ ಹೊಲದಲ್ಲಿ ಬರ್ತೀವಿ ಅಂತಂದರೆ ಮನೇಲಿ ಎಷ್ಟು ಚೆನ್ನಾಗಿ ಮಾಡಬೇಕು, ಹೊಲದಲ್ಲಿ ಏನು ಮಾಡಿರಿ, ಕೆಲಸ ಹೆಚ್ಚಾಗಿರ್ತದಲ್ಲ ಹೋಗಿದ್ದು ಬರೋದ ಅಂತ ಅಂತಾರೆ.
ಸರಿ ಕತೆ ತಾಳು, ಮಾತಾಡ್ತಾ ಕುತ್ಕೊಬಿಟ್ರೆ ಕೆಲಸ ಆಯ್ತಿಲ್ಲ. ಆಮೇಲೆ ಮಾವ ಅಮ್ಮ ಯಾರು ಊಟ ಮಾಡಿಲ್ಲ. ಒಮ್ಮೆಗೆ ಮೀನು ಹೆಸರಾದ್ಮೇಲೆ ಉಣ್ಣದ ಅಂದ್ಬಿಟ್ಟು ಬೊಯ್ಗಿದ್ಬಿಟ್ಟಾರ. ಆಮೇಲೆ ಅವ್ರಿಗೂ ಹೊಟ್ಟೆ ಎಸ್ಕೊಂಡಿರ್ತದೆ. ಹ್ಞೂ ಸರಿ ಅಕ್ಕ, ಅಡುಗೆನೇ ಮಾಡ್ಬಿಡು ಮತ್ತೆ. ಆಮೇಲೆ ಕುತ್ಕೊಂಡು ಮಾತಾಡೋಕ್ಕಾಯ್ತದೆ, ಮಾತಾಡೋದೇನು ಇರ್ತಿದ್ದೆ. ಹುಣ್ಸೆ ಹುಳಿನೂ ಖಾರನೂ ಕಲಸು ಒಲೆ ಮೇಲೆ ಮಡಗು ಅಂದರೆ ಮಡ್ಕೆಲಿ ಮಡಗಿದ್ದಿಲ್ಲ ಕಲ್ಯಾಣಿ ನೀನು. ಅಲ್ಲ, ಯಾರು ಮಡ್ಕೆಲಿ ಮೀನು ಹೆಸರು ಮಾಡ್ಯಾರ? ಮೀನು ಬೇಯಕ್ಕೆಲ್ಲ ಕಷ್ಟ ಆಯ್ಕಿಲ್ವಾ? ಆಮೇಲೆ ಮೀನು ಎತ್ಕೊಳಕ್ಕೆಲ್ಲ ಕಷ್ಟ ಆಯ್ಕಿಲ್ವಾ? ಆಗ್ಲ ಬೋಸಿ ತಾನೇ ಮಡಗಬೇಕು. ಅಯ್ಯೋ ಅನ್ನಪೂರ್ಣಕ್ಕ, ಹುಡುಕಿ ಹುಡುಕಿ ಸಾಕಾಯ್ತು, ಯಾವುದೂ ಸಿಕ್ನಿಲ್ವಲ್ಲ, ಅದಕ್ಕೆ ಇದ್ರಲ್ಲೇ ಮಾಡುತ್ತೆ. ಅಲ್ಲ, ಅಟ್ಲು ಮೇಲೆ ಎತ್ಬೇಕಾಯ್ತು, ಅಟ್ಲು ಮೇಲೆ ಒಸಿ ಬೋಸಿ ಇದ್ದಾವ, ಎತ್ಕೊಂಡು ಮಾಡಬೇಕು ತಾನೆ ನೀನು. ಅಯ್ಯೋ ನಿಂದೊಂದು ಕತೆ, ಬೇರೆದಕ್ಕೆ ಬೊಗಿಸ್ಕೊಳ್ಳೋದು ತಾಳು. ಅಯ್ಯೋ ಅಕ್ಕ, ಏನೂ ಆಗಲ್ಲ ಬಿಡಿ, ಸಾರೆಲ್ಲ ಬೆಂದದೆ, ಉಪ್ಪೆಲ್ಲ ಹಾಕದೆ. ಇನ್ನೊಂದ್ಸಲ ಏನು ಮಾಡಿರಿ? ನಾನು ಮೀನು ಹಾಕ್ಬಿಡ್ತೀನಿ, ಬೆಂದೋಯ್ತವೆ. ಸುಮ್ಮನೆ ಅದೆಲ್ಲಕ್ಕೂ ಯಾಕೆ ಸುಮ್ಮನೆ ಪಾತ್ರೆಗಳೆಲ್ಲ ಆಯ್ತವೆ. ಅಲ್ಲ ಕಣ್ ಕಲ್ಯಾಣಿ, ಯಾರು ಹಿಂಗೆ ಮಾಡೋರು? ಏ ಇರು ಬೇಡ, ಬೇರೆ ಬುಸಿ ಬೊಗಿಸ್ಕೊಂಡು ಒಂದೆರಡು ಮಳೆ ಮಲ್ಲಿಸ್ಕೊಳ್ಳೋದ. ಅಕ್ಕ ಏನೂ ಆಗಲ್ಲ ಬಿಡಿ. ಏನು ನಾವು ಮೀನು ಹಾಕಿದ ತಕ್ಷಣ ಮಡಕೆ ತುಂಬ ತುಂಬಿಬಿಡ್ತದ ಕಾಳುಗಳ ಥರ? ಏನಿಲ್ಲ, ಕೆಳಗಡೆ ಕುತ್ಕೊಂಡಿರ್ತೀನಿ, ಮೇಲ್ಗಡೆ ಎಲ್ಲ ಸಾಂಬಾರು ಇರ್ತದಲ್ಲ ಬಿಡಿ, ಏನೂ ಆಗೋದಿಲ್ಲ, ಎಲ್ಲರೂ ಮಾಡ್ತಾರೆ ಈ ಥರದಲ್ಲೂ. ಸರಿ ಕಲ್ಯಾಣಿ, ಹಾಕು ಹಂಗಂದೀಯ ಮತ್ತೆ. ಅಕ್ಕ ಏನೂ ಆಗಲ್ಲ ಬಿಡಿ, ಹಾಕ್ಬಿಡ್ತೀನಿ. ಹುಳಿ ಮಳ್ಳವತ್ತಲ್ಲಿ ರುಚಿ ನೋಡ್ದ ಕಲ್ಯಾಣಿ? ಮೀನು ಹಾಕೋಕ್ಕಿಂತ ಮುಂಚೆ ಉಪ್ಪು ಹುಳಿ ಖಾರ ಎಲ್ಲ ನೋಡ್ದ? ಹ್ಞೂ ಅಕ್ಕ ನೋಡಿದೆ, ಉಪ್ಪು ಹುಳಿ ಖಾರ ಎಲ್ಲ ಸೂಪರ್ ಆಗಿತ್ತು, ಸಖತ್ತಾಗಿತ್ತು. ಇವಾಗ ಮೀನು ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಅಂತೂ ಇನ್ನೂ ಸಖತ್ತಾಗಿರ್ತದೆ. ಇವಾಗ ಅಕ್ಕಿ ಹಾಕ್ಬಿಟ್ಟು ಮುದ್ದೆಗೆ ರೆಡಿ ಮಾಡ್ಕೊಬಿಡ್ತೀರಾ? ಹ್ಞೂ, ನಮಗೆಲ್ಲ ಅಕ್ಕಿ ಹಾಕಿ ಮಡ್ಗೀನಿ. ತಾತನಿಗೂ ಅಮ್ಮನಿಗೂ ಹೊಸಿ ಮೆತ್ಕಿರ ಅನ್ನ ಬೇಕಲ್ಲ, ಅದಕ್ಕೆ ಅವ್ರು ಮಾಡ್ತಾನೆ ಅಷ್ಟೇ. ಏನು ಸಾರು ಇಳ್ಬಿಟ್ಟು ಒಂದೆಲ್ಲ ಹಿಟ್ಟು ಮಾಡ್ಬಿಡ್ತೀನಿ ಚೊರಿ, ಅಮ್ಮನಿಗೂ ತಾತನಿಗೂ ಮೆತ್ಕಿರ ಅನ್ನ ಆಗ್ಬಿಡ್ತದೆ. ಅಮ್ಮಿಗೆಲ್ಲರಿಗೂ ಊಟಕ್ಕೆ ಕೊಟ್ಬಿಡದೆ. ಹಾಂ ಸರಿ ಅಕ್ಕ, ಹಾಗೆ ಮಾಡಿ. ನನಗೇನೋ ಭಯ ಆಯ್ತಾ ಕೂತದೆ ಕಣ್ ಕಲ್ಯಾಣಿ. ಎಲ್ಲ ಮಡ್ಕೇರಿ ಸಾರು ಮಾಡ್ಬಿಟ್ಟಿವಲ್ಲ ಅಂತವ ಅಮ್ಮ ಕಿಮ್ಮ ಕಂಡ್ರೆ ಬೈಯಲ್ವಾ? ಅಯ್ಯೋ ಅಕ್ಕ, ಯಾಕೆ ಬೈತಾರೆ? ಏನು ಆಗಲ್ಲ ಬಿಡಿ ಮಡ್ಕೇರಿ ಮಾಡಿದ್ರೆ. ಅಲ್ಲ ಹೇಳಿದ್ರು ಅನ್ನಪೂರ್ಣಕ್ಕ ದೊಡ್ಡ ಪಾತ್ರೆ ಇಡು ಅಂತ. ನಾನು ದೊಡ್ಡ ಪಾತ್ರೆ ಸಿಗ್ಲಿಲ್ವಲ್ಲ, ಯಾವುದೋ ನನ್ನ ಕಣ್ಣು ಕಾಣಲೇ ಇಲ್ಲ. ಅದಕ್ಕೆ ಇರಲಿ ಅಂದ್ಬಿಟ್ಟು ದೊಡ್ಡ ಮಡಕೆ ತಂದಿಟ್ಟೆ. ಇವಾಗ ನೋಡಿದ್ರೆ ಅಕ್ಕ ಬೇಡ ಅಂತಿದ್ದಾರೆ. ಅಜ್ಜಿ ಬಂದರೆ ಅಜ್ಜಿ ನಾನೇ ಇಟ್ಬಿಟ್ಟೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ಬಿಡ್ತೀನಿ. ಕಲ್ಯಾಣಿ, ಹಂಗೆ ಪಾತ್ರೆ ತೊಳ್ಕೊಬಂದ್ಬಿಟ್ಟಿಯೇ? ಅಚ್ಚುಕಟ್ಟಾಗಿ ಸೋಪು ಆಮೇಲೆ ಹೊಸಿ ಬೂದಿ ಹಾಕೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ತೊಳ್ಕೊಬ. ಮೀನು ಹೆಸರುದು ಅಲ್ವಾ, ಮೀನು ಹಾಕಿರೋದು ಹೊಸಿ ಗಬ್ ಗಬ್ ಹೊಡಿತದೆ, ಗಬ್ಬಿಲ್ದಂಗೆ ತೊಳ್ಕೊಬ. ಹಾಂ ಸರಿ ಅನ್ನಪೂರ್ಣಕ್ಕ. ಅಲ್ಲ ಕಣ್ಮವ ತಾತ, ಅದಕ್ಕೆ ಇಷ್ಟೊಂದ್ರೆ ಲೇಟಾಗಿ ಬಂದ್ರಿ ನೀವು? ಬೆಳಗ್ಗೆನೂ ಊಟನೂ ಮಾಡಿತಿಲ್ಲ, ಏನೂ ಇಲ್ಲ, ಈಗಲೂ ಗೊತ್ತು ಮಾಡ್ಕೊ ಬಂದ್ರಲ್ಲ.
ಮಗ ಹೊಲದಲ್ಲಿ ಒಂದು ಕಿರಿಕ್ ಆಗ್ಬಿಟ್ಟಿತ್ತು, ಅದಕ್ಕೆ ತಾಳು ಹೋಗಿದ್ದು ಬರೋದ ಮಾತುಕತೆ ಆಡ್ಕೊಂಡು ಅಂದ್ಬಿಟ್ಟು ಹಂಗೆ ಹೋಗಿದ್ದು. ಅದಕ್ಕೆ ನಮ್ಮ ಕೈ ಕಿಕ್ಕ ಕುತ್ಕೋಬೇಡಿ, ಒಟ್ಕೊಂಡ್ಕೊಳ್ಳಿ ನೀವು ಅಂದಿದ್ದು ಅದಕ್ಕೆ. ಹಾಂ, ನಿಮ್ಮ ಅಮ್ಮ ಬೇರೆಯೇ ಬಾ ಒಟ್ಕೊಂಡು ಅದೇನು ನಿಮ್ದಿದೆ ಯಾವ ಥರ ಅನ್ಕೊಂಡು ಅವಳು ಬೇರೆ ಬೈತಾ ಕೂತಿದ್ಲು. ಅದಕ್ಕೆ ನೀವು ಊಟ ಮಾಡಿ ನಮಗೆ ಬೇಡ ಅಂದ್ಬಿಟ್ಟು ಹೇಳಿದ್ದು.
ಹೇಳ್ಬೇಕು ತಾನೇ, ಏನಾಯ್ತು ಹೊಲದಲ್ಲಿ?
ಅದೇ ಯಾಕನ್ ಮಗ, ನೀರು ವಿಚಾರಕ್ಕೆ ಏನು ಜಗಳ ಆಡ್ತಾ ಕೂತವೆ.
ನಮ್ಮ ಹೊಲಕ್ಕೆ ನಮ್ಮ ಗದ್ದೆಗೆ ನೀರು ಬಿಡಬೇಡಿ, ನಮ್ಮ ಗದ್ದೆಗೆ ನೀರು ಬಿಡಬೇಡಿ ಅಂತವ. ಹಂಗನ್ಬಿಟ್ಟು ಗದ್ದೆಲಿರೋ ನೀರನ್ನೆಲ್ಲ ಹಂಗೆ ಕೂಡಕ ಕುತ್ಕೊಳಕ್ಕಾಗದ? ಗಿಡ ಪಡ ಕೊಳ್ತೋಕಿಲ್ವಾ? ಅದಕ್ಕೆ ಅವ್ರೂ ಇನ್ನು ಇದು ಮಾಡಬೇಕು, ಗದ್ದೆ ಕೆಳಗೆ ಬಿಡಬೇಕು. ಮೇಲಿರೋ ಗದ್ದೆಯವರು ನಮ್ಮ ಹೊಲಕ್ಕೆ ನಮ್ಮ ಗದ್ದೆಗೆ ಬಿಟ್ಟವ್ರಲ್ಲ, ಹಂಗೆ ನಮ್ಮ ಗದ್ದೆಯವರು ಕೆಳಕಿರೋ ಬಿಡ್ತೀವಿ, ಅವ್ರು ಇನ್ನು ಕೆಳಕಿರೋ ಬಿಟ್ಕೋಬೇಕು. ಅವಾಗ ನೀರು ಹೋಯ್ತದೆ. ಅಲ್ಲಲ್ಲೇ ಕೂಡಕ ಕೂತ್ಕೊಂಡ್ರೆ ಗಿಡ ಎಲ್ಲ ಏನಾಗಬೇಕು? ಅದಕ್ಕೆ ಒಂದು ಇತ್ಯರ್ಥ ಮಾಡಿ ಬಂದಕತೆ. ನಿಮ್ದೆಲ್ಲ ಊಟ ಆಯ್ತಾ?
ಹ್ಞೂ, ಆಯಿತು ತಾತ. ಹ್ಞೂ, ಸರಿ ತಾತ, ಊಟ ಮಾಡಿ. ಏನಾದ್ರು ಬೇಕಾದ್ರೆ ಕೇಳಿ. ನೋಡಿ, ನಮ್ಮ ಮನೆ ಇವತ್ತು ಮೀನು ಹೆಸರು ಹೆಂಗನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಚಾನಲ್ ಒಂದಕ್ಕೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಹಾಗೆ ಯಾರಿಗಾದ್ರೂ ವಿಶೇಷ ತಿಳಿಸ್ಬೇಕಾದ್ರೆ ದಯವಿಟ್ಟು ಒಂದಿನ ಮುಂಚೆಗಲೇ ಕಮೆಂಟ್ ಮಾಡಿ ತಿಳಿಸಿ. ಬರದ ಮತ್ತೆ.